ಜಾಮಿಯಾ ಮಸೀದಿಯಲ್ಲಿ ಡಿವೈಎಸ್ಪಿಯಿಂದ ಕಾನೂನಿನ ಬಗ್ಗೆ ಅರಿವು ಕಾರ್ಯಕ್ರಮ. ಜಾಮಿಯಾ ಮಸೀದಿ ಸಮಿತಿ ವತಿಯಿಂದ ಡಿವೈಎಸ್ಪಿಗೆ ಸನ್ಮಾನ. ಅಪರಾಧ ತಡೆಗೆ ಕಾನೂನು ಅರಿವು ಅಗತ್ಯ: ಪಿ ಮುರಳೀಧರ್. ಚಿಂತಾಮಣಿ: ಸಮಾಜದಲ್ಲಿ ಕಾಲಕಾಲಕ್ಕೆ ನಡೆಯುವ ವಿವಿಧ ರೀತಿಯ ಅಪರಾಧಗಳನ್ನು ತಡೆಗಟ್ಟಲು ಕಾನೂನಿನ ಅರಿವು ಮುಖ್ಯವಾಗಿದೆ ಎಂದು ಚಿಂತಾಮಣಿ ಉಪವಿಭಾಗದ ಡಿವೈಎಸ್ಪಿ ಮುರಳೀಧರ್ ಹೇಳಿದರು. ನಗರದ ದೊಡ್ಡಪೇಟೆಯಲ್ಲಿರುವ ಜಾಮಿಯಾ ಮಸೀದಿಯಲ್ಲಿ ಶುಕ್ರವಾರ ದಿನದಂದು ಕಾನೂನಿನ ಬಗ್ಗೆ ಜನರಿಗೆ ಅರಿವು ಮೂಡಿಸಲು ಆಯೋಜಿಸಲಾಗಿದ್ದ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಶಿಕ್ಷಣದ ರೀತಿಯಲ್ಲಿ ಪ್ರತಿಯೊಬ್ಬರೂ ಕಾನೂನಿನ ಶಿಕ್ಷಣವನ್ನು ಪಡೆದುಕೊಳ್ಳಬೇಕು, ಕಾನೂನುಗಳ ಬಗ್ಗೆ ಅರಿವು ಹೊಂದಿರಬೇಕು. ಇನ್ನು ಇದೇ ಸಂದರ್ಭದಲ್ಲಿ ಜಾಮಿಯಾ ಮಸೀದಿ ವತಿಯಿಂದ ಮನವಿ ಪತ್ರವನ್ನು ಸಲ್ಲಿಸಲಾಯಿತು. ಮನವಿ ಪತ್ರದಲ್ಲಿ ನಗರದ ಪ್ರಮುಖ ಬೀದಿಗಳಲ್ಲಿ ಗಾಂಜಾ, ಡ್ರಗ್ಸ್, ಬೈಕ್ ವೀಲಿಂಗ್ ಹೆಚ್ಚಾಗಿ ನಡೆಯುತ್ತಿದ್ದು, ಇದಕ್ಕೆ ಕೂಡಲೇ ಬ್ರೇಕ್ ಹಾಕಬೇಕೆಂದು ವಿವರಿಸಲಾಗಿತ್ತು. ಈ ಸಂದರ್ಭದಲ್ಲಿ ಜಾಮಿಯಾ ಮಸೀದಿ ಅಧ್ಯಕ್ಷರಾದ ಮೂನ್ಸ್ಟಾರ್ ಗೌಸ್ ಪಾಷಾ, ಕಾರ್ಯದರ್ಶಿ ಇನಾಯತುಲ್ಲಾ ಶರೀಫ್, ಉಪಾಧ್ಯಕ್ಷರಾದ ಸಮಿಯುಲ್ಲಾ, ಖಜಾಂಚಿ ಶೇಖ್ ಸಾದಿಕ್ ರಿಜ್ವಿ, ಜಮೀರ್ ಪರ್ವೇಜ್, ಸಿಕಂದರ್ ಮೌಲಾ, ಮುಜೀರ್ ಅಕ್ಮಲ್ ಸೇರಿದಂತೆ ಮುಸ್ಲಿಂ ಮುಖಂಡರುಗಳು, ಮುಸ್ಲಿಂ ಬಾಂಧವರು ಭಾಗವಹಿಸಿದ್ದರು.
ವೀಲಿಂಗ್ ಅನ್ನೋದು ಜಾಸ್ತಿ ಆಗ್ತಾ ಇದೆ. ಅದು ನಾಗರಿಕರು ಅಂದರೆ ಯಾವುದೇ ಜಾತಿದವರಾಗ್ಬೋದು, ಯಾವುದೇ ಧರ್ಮದವರಾಗ್ಬೋದು, ನಾವೆಲ್ಲರೂ ನಾಗರಿಕರು. ನಾಗರಿಕರ ವತಿಯಿಂದ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ವೀಲಿಂಗ್ ಬಗ್ಗೆ ಆಗಲಿ, ಈ ಗಾಂಜಾ ಬಗ್ಗೆ ಆಗಲಿ, ಈ ಅಫೀಮು, ಈ ಥರ ಈ ಡ್ರಗ್ಸು ಇದನ್ನು ತಗೊಂಡು ತುಂಬ ಸುಮಾರು ಹುಡುಗರು ಹಾಳಾಗ್ತಾ ಇದ್ದಾರೆ. ಆದ್ದರಿಂದ ಸಾಹೇಬ್ರಲ್ಲಿ ನಮ್ಮ ಜಾಮಿಯಾ ಮಸೀದಿ ಕಮಿಟಿಯಿಂದ, ಜಾಮಿಯಾ ಮಸೀದಿ ಕಮಿಟಿ ವತಿಯಿಂದ ಮನವಿ ಪತ್ರನ ಕೊಡ್ತಾ ಇದ್ದೀವಿ. ದಯವಿಟ್ಟು ಈ ಮನವಿ ಪತ್ರವನ್ನು ಸ್ವೀಕರಿಸಿ ನಮ್ಮ ಚಿಂತಾಮಣಿ ತಾಲೂಕಿನ ಎಲ್ಲ ನಾಗರಿಕರಿಗೆ ನಿಮ್ಮ ಒಂದು ಸಹಾಯ, ನಿಮ್ಮೊಂದು ಆಶೀರ್ವಾದ. ಇವತ್ತು ನಾವು ನೆಮ್ಮದಿಯಾಗಿ ಇರಬೇಕಂದ್ರೆ ಪೊಲೀಸರೇ ಕಾರಣ ಅಂತ ನಾನು ಹೇಳಕ್ ಬಯಸ್ತೀನಿ. ಪೊಲೀಸವರು ಒಂದು ಅವರ್ ಇಲ್ಲ ಅಂದರೆ ಮನುಷ್ಯರು ಮನುಷ್ಯತ್ವನೇ ಮರೀತಾನೆ. ಸೊ ಅಷ್ಟೊಂದು ದೊಡ್ಡ ದೇವರು ನಿಮ್ಮನ್ನು ಅಷ್ಟೊಂದು ದೊಡ್ಡ ಪೊಸಿಷನಲ್ಲಿ ಕೂರಿಸಿದ್ದಾನೆ. ಸೊ ಅದರಿಂದ ತಾವು ಇದನ್ನು ಸ್ವೀಕರಿಸಿ ನಮ್ಮನ್ನು ಸಹಾಯ ಮಾಡಬೇಕಂತ ತಮ್ಮಲ್ಲಿ ಕೋರ್ತೇನೆ.
ಅದಕ್ಕೆ ನಾನು ಆಗಲೇ ರಿಕ್ವೆಸ್ಟ್ ಮಾಡಿದೆ, ಯಾವುದೇ ತಾರತಮ್ಯವಿಲ್ಲದೆ 24x7 ನಮ್ಮ ಫೋನ್ ನಂಬರ್ಸ್ ಇರ್ತವೆ. 112 ಕಾಲ್ ಮಾಡಿ, 112 ಕಾಲ್ ಮಾಡಿ ಇಂಥ ಕಡೆ ಹಿಂಗೆ ನಡೀತಿದೆ ಅಂತ ಹೇಳಿ. ನಿಮ್ಮ ನಂಬರು, ನಿಮ್ಮ ಹೆಸರು ಎಲ್ಲೂ ಸಹ ನಾವು ಡಿಸ್ಕ್ಲೋಸ್ ಮಾಡಲ್ಲ. ದಯವಿಟ್ಟು ಕೋಆಪ್ರೇಷನ್ ಮಾಡಿ. 100% ಎಲ್ಲರೂ ಸೇರಿ ಈ ಗಾಂಜಾನ ನಿರ್ಮೂಲನೆ ಮಾಡೋಣ.